ಈಗಾಗಲೇ ರಾಜು ಆಲ್ಗೂರವರ ನಾಮಪತ್ರ ನಾವೆಲ್ಲ ಒಗ್ಗಟ್ಟಿನಿಂದ ಸಲ್ಲಿಸಿದ್ದೀವಿ. ಎಲ್ಲ ಶಾಸಕರು, ಪಕ್ಷದ ವರಿಷ್ಠರು, ಕಾರ್ಯಕರ್ತರು, ತಾಯಂದರು ಅಭೂತಪೂರ್ವವಾದಂಥ ಬೆಂಬಲವನ್ನು ವ್ಯಕ್ತಪಡಿಸಿ ರಾಜು ಆಲ್ಗೂರ್ ಅವರನ್ನು ಗೆಲ್ಲಿಸ್ತಕ್ಕಂಥ ಉತ್ಸಾಹವನ್ನು ಸಾಬೀತುಪಡಿಸಿದ್ದಾರೆ. ಅವ್ರ ಗೆಲುವು ನಿಶ್ಚಿತ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತೇನಿದೆ ಹೇಳಿ?
ಸರ್, ಬಾಗಲಕೋಟೆಯಲ್ಲಿ
ಬಾಗಲಕೋಟೆಯಲ್ಲಿ ನೀವು ಬಾಗಲಕೋಟೆ ನಿರಂತರ ನೋಡ್ತಾ ಇದ್ದೀರಿ. ಮೊನ್ನೆ ಬಸನಗೌಡರು 3 ಲಕ್ಷ ಅಂದರು, ನಿನ್ನೆ ಕ್ಯಾಂಡಿಡೇಟ್ನೇ 2 ಲಕ್ಷ ನಿಮ್ಗೆ ಗೆಲ್ತೀವಿ ಅಂದರು. 1 ಲಕ್ಷ ಎರಡೇ ದಿನದಾಗ ಕಡಿಮೆ ಆಗಿಬಿಟ್ಟದು. ಕ್ಯಾಂಡಿಡೇಟ್ಗೆ ಹೇಳಿದ್ದು ಬೇರೆ ಮತ್ತು ಸ್ಟಾರ್ ಪ್ರಚಾರಕರು ಹೇಳಿದ್ದು ಬೇರೆ. ಇವೆರಡೂ ಬಿಟ್ಟು ಈ ಸರ್ತಿ ಏನೇ ಇದ್ದರೂ ಕಾಂಗ್ರೆಸ್ಸಿನ ಗೆಲುವು ಬಾಗಲಕೋಟೆನಲ್ಲಿ ಆಗ್ತದೆ. ಆ ರೀತಿ ಸಾಮರಸ್ಯ ಇದೆ ನಮ್ಮಲ್ಲಿ, ಒಗ್ಗಟ್ಟಿದೆ. ನಾವೆಲ್ಲ ಈಗಾಗಲೇ ಒಂದು ರೌಂಡ್ ಕ್ಯಾನ್ವಾಸ್ ಕೂಡ ಮುಗಿಸಿದ್ದೀವಿ, 8 ಜನ ಶಾಸಕರು.
ಈಗ ಯತ್ನಾಳ್ ಅವ್ರು ಹೇಳ್ತಾರೆ ಸರ್, ಇದನ್ನ ರಾಜಕಾರಣವನ್ನ ನೀವು ಬಿಸ್ನೆಸ್ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ.
ನಿಮ್ಗೆ ಎಲ್ಲರ ದಾಖಲೆ ಇದ್ರೆ ಕೊಡಿ. ತಾವು ಒಬ್ಬರು ಪತ್ರಕರ್ತರಲ್ಲ, ರಿಸರ್ಚ್ ಮಾಡ್ಬೋದಿತ್ತು ನೀವು. ಅವ್ರು ದಿನನಿತ್ಯ ಬಿಸ್ನೆಸ್ಸೇ ಮಾಡ್ತಾರೆ ಅವರು, ಗೊತ್ತಿಲ್ಲ ನಿಮಗೆ?
ಯಾವ ರೀತಿ
ಅದು ನಿಮಗೆ ಗೊತ್ತಿದೆಯಲ್ಲ ಯಾವ ರೀತಿ ಮಾಡ್ತಾರೆ ಅನ್ನೋದು.
ನಿಮ್ಮ ಅಭಿಪ್ರಾಯದಲ್ಲಿ ಯಾವ ರೀತಿ
ಅರೇ, ಈಗ ನೀವು ಹೋಗಿ ಸೌಹಾರ್ದ ಫೆಡ್ರೇಷನಲ್ಲಿ ರೆಕಾರ್ಡ್ ತೆಗೀರಿ, ಯಾವ ರೀತಿ ಬಿಸ್ನೆಸ್ ಮಾಡಿದ್ದಾರೆ, ಏನು ಬರೆದಿದ್ದಾರೆ ಸೌಹಾರ್ದ ಫೆಡ್ರೇಷನ್ ಅವರು, ಅವೆಲ್ಲ ದಾಖಲೆ ಇದಾವೆ. ನೀವು ಏನು ಅದನ್ನು ರಿಸರ್ಚೇ ಮಾಡಲ್ಲ, ಸುಮ್ಮ ಬರೀ ಅವ್ರ ಬಾಯಿನೇ ರಿಸರ್ಚ್ ಮಾಡ್ಕೊಂಡ್ಬಿಟ್ಟಿರಿ ನೀವು.
ಸರ್, ಈಗ ಅವ್ರು ಏನಂತಾರ, ಒಬ್ಬೊಬ್ರು ಒಂದೊಂದು ಪಕ್ಷದಲ್ಲಿ ಇದ್ದಾರೆ, ಹಿಂಗಾಗಿ ಅವ್ರೊಂದು ಬಿಸ್ನೆಸ್ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದು.
ನೋಡಿ, ನಾನು ನಿಮಗೆ ಭಾಳ ಸ್ಪಷ್ಟಪಡಿಸ್ತೀನಿ. ನನ್ನ ಮನೆಯಲ್ಲಿರ್ತಕ್ಕಂಥ ನನ್ನ ಮಗನ ಆದಿಯಾಗಿ ನಾನು ಇದೇ ಪಕ್ಷಕ್ಕೆ ಓಟ್ ಹಾಕಂತ ಹೇಳಕ್ಕೆ ಬರೋದಿಲ್ಲ, ಇದೇ ಪಕ್ಷದಲ್ಲಿ ಇರ್ರಿ ಅಂತ ಹೇಳಕ್ಕೆ ಬರೋದಿಲ್ಲ. ಅದು ಅವರವರ ಅವಿಭಕ್ತ ಸ್ವಾತಂತ್ರ್ಯ. ಅದು ನಿಮ್ಗೆ ಅದನ್ನ ವಿಷಯ ಮಾಡಬೇಕಾಗಿದೆ ಏನು ಅಭಿವೃದ್ಧಿ ವಿಷಯ ಮಾಡಿ ಪ್ರಶ್ನೆ ಕೇಳಬೇಕಾಗಿದೆ? ಯತ್ನಾಳ್ ಅವ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ ಅದನ್ನು ಹೇಳಿ. ಕೇಂದ್ರ ಮಂತ್ರಿಗಳಿದ್ದಾಗ ಏನು ಮಾಡಿದ್ದಾರೆ ಅವರು? ಬಿಜಾಪುರ ನಗರದ ಶಾಸಕರಾಗಿ ಏನು ಮಾಡಿದ್ದಾರೆ? ಅವ್ರ ಕೊಡುಗೆ ಏನು? ನೀವು ಅದನ್ನು ಬಿಡ್ತೀರಿ, ಅವ್ರು ಬರೀ ಬೈದಿದ್ದೇ ಭಾಳ ದೊಡ್ಡ ಪ್ರಚಾರ ಮಾಡ್ಕೋತ ಕೊಡ್ತೀರಿ ನೀವು. ಇದನ್ನೆಲ್ಲ ಬಿಟ್ಬಿಟ್ರಿ, ಅಭಿವೃದ್ಧಿ ಬಗ್ಗೆ ಸ್ವಲ್ಪ ಕೇಳ್ರಿ.
ಸರ್, ಡಿಲಿಮಿಟೇಷನ್ ಆದ್ಮೇಲೆ ಇಲ್ಲಿ ಬರ್ತೀರಾ ಅಂತ ಕೇಳಿದ್ರು ಸರ್.
ನಾನು ಹೀಗೆ ಬರ್ತೀನಿ ಅಂತ ಹೇಳಿದೆ, ಡಿಲಿಮಿಟೇಷನ್ ತನಕ ಯಾಕೆ ಕಾಯಬೇಕು? ನಾನು ಹೇಳೇ ಬಿಟ್ಟಿದ್ದೀನಿ. ವ್ಯಕ್ತಿ ಬಗ್ಗೆ ಜನರಲ್ಲಿ ಯಾರಲ್ಲಿ ಪ್ರೀತಿ ಇದೆ, ವಿಶ್ವಾಸ ಇದೆ, ಜಿಲ್ಲೆ ಜನ ಸಾಬೀತು ಮಾಡ್ತಾರೆ.
ಅಂದ್ರೆ ಗಂಡಸ್ತನದ ಒಂದು ಸವಾಲು ಹಾಕಿದ್ರು, ಅದಕ್ಕೆ ಅವರು ಪ್ರತಿ ಸವಾಲಾಗಿ ಮುಂದಿನ
ನಾನು ನೋಡಪ್ಪ, ನಾಳೆ ಈ ಚುನಾವಣೆ ರಿಸಲ್ಟ್ ಬಂದು ಮರುದಿವ್ಸನೇ ಬರ್ತೀನಿ ನಿಮ್ಮ ಎದುರಿಗೆ. ಅವತ್ತು ನೀವು ಮಾತಾಡಕತ್ರಿ, ನಾನು ಮಾತಾಡ್ತೀನಿ, ಅವರು ಮಾತಾಡ್ರಿ, ಒಂದೇ ವೇದಿಕೆ ಕರೆಸಿ, ಆಯಿತಾ?
ಸರ್, ಈಗ ಇನ್ನೂ ಬಾಗಲಕೋಟೆಯಲ್ಲಿ ವೀಣಾ ಕಾಶಪ್ಪನವರ ಒಂದು ಅಸಮಾಧಾನವನ್ನು, ಅಂದ್ರೆ ಇನ್ನೂ ಅವ್ರು ಮುಕ್ತವಾಗಿ ತಮ್ಮೊಂದಿಗೆ ಬಂದು ಪ್ರಚಾರ
ನೀವು ಬರ್ತೀರಾ ನೋಡಕ್ಕೆ ಅವ್ರನ್ನ? ಇವತ್ತೇ ಬರ್ತಾ ಇದ್ದಾರೆ, 4 ಗಂಟೆಗೆ ಬರ್ತೀರಾ?
ಬರ್ತೇವೆ ಬರ್ತೇವೆ ಸರ್.
ಬನ್ನಿ. ಮತ್ತೆ ಸುಮ್ಮನೆ ಒಂದು ವ್ಯಕ್ತಿ ಮೇಲೆ ಕಾಂಗ್ರೆಸ್ ಪಕ್ಷ ನಿಂತಿಲ್ಲ.
ಸರ್, ಈಗ
ನಾನು ಕೂಡ ಕಾಂಗ್ರೆಸ್ಸಿಗೆ ಅನಿವಾರ್ಯ ಅಲ್ಲ. ಇದು ಒಂದು ನೂರಾರು ವರ್ಷದ ಪಕ್ಷ ಇದೆ. ಪಕ್ಷದಲ್ಲಿ ಭಾಳ ಜನ ಬರ್ತಾರೆ, ಹೋಗ್ತಾರೆ. ನಿಮಗೇನೋ ಒಟ್ಟು ಅದೊಂದು TRP ಹೆಚ್ಚು ಮಾಡ್ಕೊಳಕ್ಕೆ ಒಂದು ಹೆಸರು ಜಪಿಸ್ತಾ ಇದ್ದೀರಿ ನೀವು ಬರೀ.
ಅಲ್ಲಿ ನಾವ್ ಯಾಕೆ ಹೇಳ್ತೀವಿ ಸರ್, ಅವರೇ ಮಾಡ್ತಾ ಇದಾರಲ್ಲ ಸರ್, ಅವರೇ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ನಿಲ್ಲಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ನೀವು ಯಾಕೆ ಕೇಳ್ತಾ ಇದ್ದೀರಪ್ಪ? ಬನ್ನಿ, ನೋಡಬೇಕಾಗಿತ್ತು ಅವ್ರಿಗೆ. ಅಂದ್ರೆ ಅವ್ರ ಮನೆಯವ್ರು ನೋಡ್ಲಿಲ್ವಾ ಮೊನ್ನೆ
ಅವರೇ ನಾವು ಹೋಗಲ್ಲ
ಅವ್ರ ಮನೆಯವ್ರು ಬಂದಿದ್ರು
ನಾಮಿನೇಷನ್ ದಿವಸ ಏನು ಹೇಳಿದ್ರು ಅವರು?
ಅಲ್ಲ, ಅವ್ರು ಶಾಸಕರಿದ್ದಾರೆ, ಬಂದಿದ್ದಾರೆ ಸರ್.
ಸರ್.
ಅವ್ರ ಮಿಸಸ್
ಅವ್ರು ಶಾಸಕರು ಇಲ್ಲದೆ ಇದ್ರೆ ಏನು ಅವ್ರು ಬಿಟ್ಟು ಅವ್ರ ಶಾಸಕರಾದ್ರ?
ಅಲ್ಲ, ಅವರು ಅದ್ರ ಓಪನ್ ಆಗಿ ಹೇಳಿದಾರೆ ಸರ್ ಅವರು, ನನ್ನ ಪತಿದ ದಾರಿನ ಬೇರೆ, ನನ್ನ ದಾರಿನ ಬೇರೆ ಅಂತ ಹೇಳಿದ್ರು
ಇಲ್ಲಿ ನೋಡಪ್ಪ, ಹೌಂತ ಇವತ್ತು ಹಂಗಾದ್ರೆ ಬಂದ್ಬಿಡಿ, ನಿಮಗೂ ಭೇಟಿ ಮಾಡಿಸ್ತೀನಿ ಅವರಿಬ್ಬರು.
ಇವತ್ತು ಬರ್ತಾ ಇದ್ದಾರೆ ಸರ್.
ಬನ್ನಿ 4 ಗಂಟೆಗೆ.
ಸರ್. ಇದು ಕುಮಾರಸ್ವಾಮಿ ಅವರ ಒಂದು ಸ್ಟೇಟ್ಮೆಂಟ್ ಮಹಿಳೆಯರ ಬಗ್ಗೆ ವಿವಾದಿತವಾದ ಹೇಳಿಕೆ ನೀಡಿದ್ದಾರೆ
ಅಲ್ಲ, ನೀವು ಇನ್ನಾಗೇನು ಹೇಳಿದ್ರಿ, ಕುಮಾರಸ್ವಾಮಿ ಪಾಕಿಸ್ತಾನ ಆಗ್ತದೆ ಅಂತ ಹೇಳಿದ್ರಂತ.
ರೇವಣ್ಣ ಅವರು ಅಂದ್ರೆ ಕಾಂಗ್ರೆಸ್ ಸಂಪೂರ್ಣವಾಗಿ ಬಂತು ಅಂದ್ರೆ ಗ್ರಾಮ ಪಂಚಾಯತಿ ನಡ್ಕೊಂಡು ಎಲ್ಲ ಕಡೆನೂ ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ, ಅವ್ರಿಗೆ ಘೋಷಣೆ ಕೂಗ್ತಾರೆ.
ರೇವಣ್ಣನ? ಅಲ್ಲ, ಪಾಕಿಸ್ತಾನದಲ್ಲಿ ಅಹಿತಕರ ಘಟನೆ ಆದಾಗ ಬಾಂಗ್ಲಾದೇಶ್ ಸೃಷ್ಟಿ ಮಾಡಿದವ್ರು ಯಾರು? ಯಾರು? ಶ್ರೀಮತಿ ಇಂದಿರಾ ಗಾಂಧಿ ಅವರು. ಪಾಕಿಸ್ತಾನ ಯಾವಾಗ ಯಾವಾಗ ತಲೆ ಎತ್ತದೆ ಅವಾಗ ಹಿಂದೂಸ್ತಾನ್ ಉತ್ತರ ಕೊಟ್ಟಿದೆ, ಅದು ಕಾಂಗ್ರೆಸ್ಸಿನ ಕಾಲಿನಲ್ಲಿ. ಬರೀ ನೀವು BJPದ ಒಂದು 4 ಪುಲ್ವಾಮಾ ತೊಗೊಂಡು ಮಾತಾಡ್ತೀರಿ, ಏನಾಗೋದು ಅದರಿಂದ? ಪಾಕಿಸ್ತಾನ ಸೋಲಿಸಿದ್ದವರೇ ಇಂದಿರಾ ಗಾಂಧಿ ಅವರು, ಅದನ್ನಾದರೂ ನೀವು ತಿಳ್ಕೊಬೇಕಲ್ಲ. ಈಸ್ಟ್ ಪಾಕಿಸ್ತಾನ್ ಕ್ರಿಯೇಟ್ ಮಾಡಿ ಬಾಂಗ್ಲಾದೇಶ್ ಮಾಡಿಕೊಟ್ಟವ್ರು ಯಾರು?
ಸರ್, ಈಗ ಅವಳಿ ಜಿಲ್ಲೆಗೆ ನಿಮ್ಮ ರಾಜ್ಯ ರಾಷ್ಟ್ರ ನಾಯಕರ ಚುನಾವಣಾ ಪ್ರಚಾರಕ್ಕೆ ಬರೋ ಏನಾದ್ರು ಟೈಮ್ ಫಿಕ್ಸ್ ಆಗಿದೆ ಪ್ರಚಾರ?
ನಮ್ಮ ರಾಜ್ಯದ ರಾಷ್ಟ್ರದ ನಾಯಕರು ಬರದೇ ಇದ್ದರೂ ಕೂಡ ನಾವು ಗೆಲ್ತೀವಿ ಅನ್ನತಕ್ಕಂಥ ಆತ್ಮವಿಶ್ವಾಸ ನಮಗಿದೆ. ಯಾಕಂದರೆ ನಿಮ್ಗೆ ಗೊತ್ತಿದೆ, ಇದೇ ವಿಧಾನಸಭೆ ಚುನಾವಣೆಯಲ್ಲಿ ನೀವು ಏನೇನೋ ಬರೆದಿದ್ರಿ, ಆದ್ರೆ ಆಯ್ತೇನು? 136 ಸೀಟ್ ನಾವು ಗೆದ್ವೋ ಇಲ್ವೋ? ಈ ಗ್ಯಾರಂಟಿಗಳು ಕೂಡ ರಾಜ್ಯದಷ್ಟೇ ಅಲ್ಲ, ದೇಶದ ಗ್ಯಾರಂಟಿಗಳು ಕೂಡ ಇವತ್ತು ನಮ್ಮ ಪ್ರಣಾಳಿಕೆಯಲ್ಲಿದ್ದಾವೆ. ಜನ ದೇಶದಲ್ಲಿ ಬದಲಾವಣೆ ಬಯಸ್ತಾರೆ. ಬಿಜಾಪುರ, ಬಾಗಲಕೋಟೆ, ಹಾವೇರಿ ಮೂರು ಕಡೆ ನಾವು ಗೆಲುವನ್ನು ಸಾಧಿಸ್ತೀವಿ. ರಿಸಲ್ಟ್ ಆದಮೇಲೆ ನಿಮ್ಮ ಎದುರಿಗೆ ಬರ್ತೀವಿ ನಾವು.
ಸರ್. ಗ್ಯಾರಂಟಿ ಯೋಜನೆಯಿಂದ ಮಹಿಳೆಯರು ದಾರಿ ತಪ್ಪಾಕತ್ತಿದ್ದಾರೆ ಅಂತೇಳಿ ಕುಮಾರಸ್ವಾಮಿ ಹೇಳಿದ್ರು.
2000 ರೂಪಾಯಿನಲ್ಲಿ ಒಂದು ಮಗು ಕೂಡ ದಾರಿ ತಪ್ಪೋದಿಲ್ಲ.
ಅವರು ನಾ ಹೇಳಿದ್ನಲ್ಲ, ಕುಮಾರಸ್ವಾಮಿ ಅವರು ಬಿಜೆಪಿಗೆ ಹೋಗಿ ದಾರಿ ತಪ್ತಾ ಇದ್ದಾರೆ.
ಈ ತಪ್ಪಿದಾರ ಅವ್ರನ್ನ ಟ್ರ್ಯಾಕ್ ಮೇಲೆ ತೊಗೊಂಬನ್ನಿ ಸ್ವಲ್ಪ ನೀವು.
ಇಲ್ಲ.